Hi, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ಲೇಟಾಗಿ ನಾನು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ಹಾಕ್ತಾಯಿದ್ದೀನಿ. ನನಗೆ ಟೈಮ್ ಇರಲಿಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ. ಹಾಗಾಗಿ ಏಕೆಂದರೆ ಮಕ್ಕಳದು ಟೆಸ್ಟು, ಒಬ್ರದ್ದಾದ್ಮೇಲೆ ಒಬ್ರದ್ದು ಟೆಸ್ಟ್ ಬರ್ತಿತ್ತು. ಹಾಗಾಗಿ ನನಗೆ ಸ್ವಲ್ಪ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಓಕೆ, ಇವಾಗ ನನ್ನ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬೆಳಗಿನ ಜಾವನೇ ಒಂದು 5:25ಕ್ಕೆಲ್ಲ ನಾನು ಪೂಜೆನ ಮಾಡಿಬಿಟ್ಟೆ. ವರ್ಷ ವರ್ಷವೂ ಅಷ್ಟೇ 5:15, 5:30 ಆಗುತ್ತೆ.
ಆಮೇಲೆ ನಾನು ಈ ಮನೆಗೆ ಬಂದಾಗ ಹೊಸರಲ್ಲಿ
ನೀವೇನು ಕಾಣಕ್ಕೆ ಹೋಗಲ್ಲ.
ನಾನು ಈ ಮದ್ವೆ ಆದಾಗಿಂದನೂ ನಾನು ನಮ್ಮ ಮನೆಯಲ್ಲಿ ಅಷ್ಟೇನೆ. ನಾನು ಏನೋ ಹಾಲು ತರಕ್ ಹೋಗ್ತಿದ್ದೆ ನಾವು ಮದ್ವೆಗಿನ ಮುಂಚೆ. ಮದ್ವೆ ಆದಾಗಿಂದ ಒಂದು ಅರ್ಧ ಲೀಟರ್ ಹಾಲು ತಂದಿಲ್ಲ ನಾನು, ಒಂದು ಕೊತ್ತಂಬರಿ ಸೊಪ್ಪು ತಂದಿಲ್ಲ ನಾನು. ಅಷ್ಟು ಚೆನ್ನಾಗಿ ನೋಡ್ಕೊಂಡು
ನಮ್ಮ ಅಣ್ಣನಂತ ಗಂಡನ್ ಪಡೆಯಕ್ಕೆ ಅದೃಷ್ಟ.
ಪುಣ್ಯ. ಅವತ್ತು ನಿಮ್ಮ ಅಮ್ಮ ಯಾಕೆ ಚೆನ್ನಾಗಿದೆ, ನಿಮ್ಮ ಮಗ ಕುಡ್ದು ಹೊಡಿತಾರೆ ಅಂದ್ರೆ, ಹ್ಞೂ ನನ್ನ ಮಗನ ಅವ್ನು ಕುಡ್ದು ಹೊಡಿ, ಪಾಪ ದೇವರಂತ ಮಗ.
ನಮ್ಮಮ್ಮ ಮಕ್ಳು ಬಿಟ್ಕೊಡಲ್ಲ ಕಣೋ. ಹೆಣ್ಮಕ್ಳು ಅಂದ್ರೆ ಅವ್ರಿಗೆ ಒಂದು
ನಮ್ಮ ಮನೇಲಿ ನಮ್ಮನ್ ಬಿಟ್ಕೊಡ್ತಾರೆ, ಇವ್ರನ್ನ ಬಿಟ್ಕೊಡಲ್ಲ. ನಮ್ಮ ಅಳಿದಿರು ದೇವ್ರಂತವ್ರು, ನಮ್ಮ ಮನೇಲಿ ನಾಯಿಗಳು. ನಮ್ಮ ಚಿಕ್ಕಪ್ಪದಿರೆಲ್ಲ ನಾವೆಲ್ಲ ಸ್ವಲ್ಪ ಜೋರಲ್ಲ ಅದಕ್ಕೆ.
ಜೋರ್ ಮಾತಾಡೋಕೆ.
ಆಮೇಲೆ ಏನಾದ್ರು ನಾವು ಅದ್ರಲ್ಲೂ ನಾನು ನಮ್ಮ ದೀಕ್ಷಾ ಅಂತ ಹಂಗೆ ಹಿಂಗೆ ಜೋರಾಗಿ ಮಾತಾಡ್ತಾ ಮಾತಾಡ್ತಾನೆ ಜೋರಾಗ್ಬಿಡ್ತೀವಲ್ಲ. ನಮ್ಮನೆಗಳೇ ನಾಯಿಗಳು, ನಮ್ಮ ಪಾಪ ಸಿಕ್ಕಿದ್ರ ಅಳಿದಿರಲ್ಲ ದೇವ್ರಂತ.
ಕೇಳಿಸ್ಕೊಂಡ್ರಾ ನಮ್ಮ ಪತಿಯವರು ಎಷ್ಟು ಚೆನ್ನಾಗಿ ನನ್ನ ನೋಡ್ಕೋತಾರೆ ಅಂತ ಹೇಳಿದ್ದು? ಅದನ್ನೇ ಶಶಿಗೆ ಹೇಳ್ತಾ ಇದ್ದೆ. ಸೊ ಇನ್ನೊಂದು ಹೇಳಬೇಕು ನಾನು ನಿಮ್ಮ ಹತ್ರ, ಏನಪ್ಪ ಅಂದರೆ ನಾನು ನೈವೇದ್ಯಕ್ಕೆಲ್ಲ ಇಟ್ಟು ಪೂಜೆ ಎಲ್ಲ ಆದಮೇಲೆ ಒಬ್ಬರು ಹೇಮಾ ಅಂತ ಬಂದಿದ್ದರು ನಮ್ಮ ಮನೆಗೆ. ಹೇಮಾ ಅನ್ನೋರು ಅವರಿರೋದು ನಾಗರಬಾವಿಲಿ. ಅವರು ನನಗೆ 2 ವರ್ಷದ ಮುಂಚೆ ಬಸ್ಸಲ್ಲಿ ಪರಿಚಯ ಆಗಿದ್ದಂಥದ್ದು. ಹೆಂಗೆ ಅಂದರೆ 8ನೇ ಮೇಲಲ್ಲಿ ಇನ್ನೇನು ನಾನು ಇಳಿಬೇಕು, ನನ್ನ ಸ್ಟಾಪ್ ಬಂತು ಇಳಿಬೇಕು, ಆ 2 ನಿಮಿಷದಲ್ಲಿ ಅವ್ರ ಫೋನ್ ನಂಬರ್ನ ನನಗೆ ಕೊಟ್ಟರು. ಸೊ ಅವತ್ತಿಂದ ಇವತ್ತವರೆಗೂ ಅವ್ರ ವಾಟ್ಸಪ್ಪು ನನ್ನ ವಾಟ್ಸಪ್ಪು ಅವ್ರು ನೋಡೋದು, ನಾನು ಅವ್ರ ವಾಟ್ಸಪ್ ನೋಡೋದು, ಏನಾದರೂ ಕಮೆಂಟ್ ಇದ್ದರೆ ಮಾಡೋದು, ಈ ಥರನೇ ನಡೀತಾ ಇತ್ತು. ಸೊ ಲಾಸ್ಟ್ ಇಯರ್ ಅವ್ರನ್ನ ಕರೆದಿದ್ದೆ ನಾನು ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಆದರೆ ಅವ್ರು ಬರೋಕ್ಕಾಗಿರಲಿಲ್ಲ. ಹಾಗಾಗಿ ಈ ವರ್ಷ ಬರಲೇಬೇಕು ನೀವು ಅಂತ ನಾನು ಫೋನ್ ಮಾಡಿ ಹೇಳಿದೆ ಅವ್ರಿಗೆ. ಬಂದಿದ್ದರು. ಬಟ್ ಅವ್ರು ಬಂದಿದ್ದ ಖುಷಿಗೆ ನಾನು ವಿಡಿಯೋ ಮಾಡೋದೇ ಮರ್ತೋಯ್ತು ನನಗೆ. ನಾನು ಅವ್ರಿಗೆ ಹೇಳಿದೆ, ರೀ ವಿಡಿಯೋ ಮಾಡೋದೇ ಮರ್ತೋಯ್ತು ಅಂತ ಮೆಸೇಜ್ ಮಾಡಿದೆ. ಇರಲಿ ಬಿಡಿ, ನೆಕ್ಸ್ಟ್ ಟೈಮ್ ಮಾಡಿರಂತೆ ಅಂತ ಹೇಳಿದ್ರು. ನೆಕ್ಸ್ಟ್ ಟೈಮ್ ಯಾವಾಗ ಸಿಗ್ತಾರೆ ಅಂದರೆ ಗಣೇಶ ಹಬ್ಬಕ್ಕೆ ಅವ್ರ ಮನೆಗೆ ಇನ್ವೈಟ್ ಮಾಡಿದ್ದಾರೆ, ಅವಾಗ ಹೋಗಬೇಕು.
ಏನಕ್ಕೆ ಅಂದ್ರೆ ಅವಾಗ ರಜೆ ಇರಬೇಕು, ಸ್ಕೂಲ್ ಮಕ್ಕಳಿಗೆಲ್ಲ ರಜೆ ಇರಬೇಕು, ಹೆಣ್ಮಕ್ಳು ಬೇಕಲ್ವಾ.
ನಾವು ಇವಾಗ ಮನೇಲಿ ಹೆಣ್ಮಕ್ಳು ಇಲ್ಲದೆ ಇರೋದ್ರಿಂದ.
ಸುಪ್ರೀತ್.
ಬರೀ ಆಟ.
ಅವ್ನಿಗೆ ಇದ್ರಲ್ಲಿ ಸಿಗ್ತಾನ, ಸಿಟಿ ಸಿಗ್ತಾನೆ. ಹೀಗಾಗಿ ಆಗುತ್ತಾ? ಹಾಂ, ಸರಿ, ಬರೋದು. ಇಲ್ಲ, ಕವರ್ ಇದೆ, ಹಾಕೋತೀನಿ ಬಿಡಿ ಗಾಡಿ.
Bye Supreeth, bye aunty.
First ಬಂದಿದ್ದು ಹೇಮ ಅವರು. ಹೇಮ ಅವ್ರಿಗೆ ಕುಂಕುಮ ಕೊಟ್ಟಾದಮೇಲೆ ಇವ್ರು ಬಂದರು, ಶಶಿ ಬಂದರು. ಶಶಿ ಇದ್ದಾಗಲೇ ಪುಷ್ಪ ಅವ್ರು ಬಂದರು. ಪುಷ್ಪ ಯಾರು ಅಂತ ಅಂದರೆ ನಮ್ಮ Teju ಅವರ ಫ್ರೆಂಡ್ ಅವರ ಅಮ್ಮ. ನಮ್ಮ Teju ಫ್ರೆಂಡ್ ಸುಪ್ರೀತ್ ಅಂತ ಇದ್ದಾನೆ, ಆ ಹುಡುಗವರ ಅಮ್ಮ ಅವ್ರ ಪುಷ್ಪ ಅಂತ ಅಂದ್ಬಿಟ್ಟು. ಅವರು ಇತ್ತೀಚೆಗೆ ನನಗೆ ಪರಿಚಯ ಆಗಿದ್ದು. ಸೊ ಅವ್ರನ್ನ ಕರೆದಿದ್ದೆ ನಾನು, ಬನ್ನಿ ಅಂತ ಅಂದ್ಬಿಟ್ಟು. ಅವ್ರು ಇರೋದು ಹುಳಿ ಚಿಕ್ಕನಹಳ್ಳಿಲಿ. ಸೊ ಹಂಗಾಗಿ ಅವರು ಬಂದಿದ್ದರು. ಊಟ ಮಾಡ್ತಾರೆ ಅಂದ್ಕೊಂಡೆ, ಆದರೆ ಊಟ ಮಾಡಲಿಲ್ಲ ಅವರು. ಇಲ್ಲ ಬೇಡ, ನಾನು ತಿಂಡಿ ತಿಂದಿದ್ದೀನಿ, ಮತ್ತೆ ಇನ್ನೊಬ್ರು ಮನೆಗೆ ಹೋಗಬೇಕು ಅಂದರು. ಸರಿ ಅಂತ ಅಂದ್ಬಿಟ್ಟು ಕುಂಕುಮ ಕೊಟ್ಟೆ. ಸೊ ಹಿಂಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಎಲ್ಲ ಆದಮೇಲೆ ಅವರು ಹೊರಟ ಮೇಲೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಲಗಿದ್ದೆ. ಒಂದು 2:30ಗೆ, ಮಧ್ಯರಾತ್ರಿ 2:30ಗೆ ಎದ್ದಿದ್ದಕ್ಕೇ 5:15 ಅಷ್ಟು 5:30 ಅಷ್ಟೊತ್ತಿಗೆ ಪೂಜೆ ಮಾಡೋಕ್ಕಾಗಿದ್ದು. ಅಕಸ್ಮಾತ್ ಲೇಟ್ ಆಗಿದ್ದರೂ ಕೂಡ ಲೇಟ್ ಆಗಿಬಿಡ್ತಿತ್ತು. ಆಮೇಲೆ ಸರಿ ಮಲಗಿದ್ದೆ. ಮಲಗಿ ಎದ್ದಿದ ತಕ್ಷಣ ಒಂದು 4 ಗಂಟೆಗೆ ಮಲಿಕೊಂಡೆ, 5 ಗಂಟೆ ಆಗೇ ಹೋಯಿತು. ಸೊ 5 ಗಂಟೆಗೆ ಎದ್ದು ಇನ್ನೇನು ಪೂಜೆ ಎಲ್ಲ ಸಂಜೆ ಪೂಜೆ ಮಾಡೋ ಅಷ್ಟರಲ್ಲಿ ಸಂಜೆ ಆಗೇ ಹೋಯಿತು. 5:30 5:45 ಆಯಿತು. ಇನ್ನು ಶಶಿ ಬಂದು ಕರೆದಿದ್ರಲ್ಲ, ಅವ್ರ ಮನೆಗೆ ಹೋಗ್ಬೇಕಲ್ವ, ಇವಾಗ ಸಂಜೆ ಬಾಗ್ಲು ಹಾಕ್ಬಾರ್ದು ಅನ್ನೋದು ಒಂಥರ ಆಗೋಯ್ತು. ಏನಪ್ಪ ಮಾಡೋದು, ಈಗಿನ ಪೂಜೆ ಮಾಡಿದೀವಿ ಅಂತ ಒಂದು ಹಾಫ್ ಆನ್ ಅವರ್ ಕೂತಿದ್ದು ಆಮೇಲೆ ಹೋದ್ವಿ. ನಾವು ಹೋಗಿದ್ದು ಲೇಟ್ ಆಯಿತು. ಲಾಸ್ಟ್ ಇಯರು 4 ಗಂಟೆಗೆ ಅವ್ರ ಮನೆಗೆ ಹೋಗಿರೋದ್ರಿಂದ ಬರೋ ಅಷ್ಟರಲ್ಲಿ ಕರೆಕ್ಟ್ ಟೈಮ್ 6 ಗಂಟೆ ಆಗಿತ್ತು. ಬಟ್ ಈ ಸರಿ ಸ್ವಲ್ಪ ಲೇಟೇ ಆಗೋಯಿತು. ಅವ್ರ ಮನೆಗೆ ಹೋಗಿದ್ದು ಲೇಟು, ಮತ್ತು ಅವ್ರ ಮನೆಯಿಂದ ಬಂದಿದ್ದು ಲೇಟ್ ಆಯಿತು. ಇಲ್ಲಿರೋರಿಗೆಲ್ಲರಿಗೂ ಕುಂಕುಮ ಕೊಡಬೇಕು, ಬಂದವ್ರು ಈಗ ಯಾರಾದರೂ ಬಂದರೆ ಕುಂಕುಮ ಕೇಳೋಕ್ಕಾಗಲಿ, ಬಂದಾಗ ಬಾಗ್ಲಾಕಿದ್ರೆ ಚೆನ್ನಾಗಿರಲ್ವಲ್ಲ, ಏನು ಮಾಡೋದು ಆ ಥರ ಎಲ್ಲ ಅನ್ನಿಸ್ತಾ ಇತ್ತು. ಸರಿ ಬೇಗ ಹೋಗಿ ಬಂದ್ಬಿಡೋಣ, ಹೆಂಗಿದ್ರು ನಮ್ಮ ಮನೆ ಕಡೆ ಎಲ್ಲರೂ ಅಷ್ಟೇ 6:30 7 ಗಂಟೆ ಮೇಲೆ ಕುಂಕುಮಕ್ಕೆ ಬರೋರು. ಹಂಗಾಗಿ ಸರಿ ಅಂತ ಬೇಗ ಹೋಗಿ ಬೇಗ ಬರೋಣ ಅಂದ್ಕೊಂಡು ಬಂದ್ವಿ. ಈ ಸರಿ ಹೋದ ಸರಿ ನಾನು ಸೆಲ್ಫ್ ಕಲರಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡಿದ್ದೆ. ಈ ಸರಿ ಹಾಫ್ ಆ್ಯಂಡ್ ಹಾಫ್ ಸೀರೆ ತೊಗೊಂಡಿದ್ದೀನಿ ಮೈಸೂರು ಸಿಲ್ಕಲ್ಲಿ. ಟೈಮ್ ಬಂದು ಇವಾಗ ಆಲ್ರೆಡಿ 6:30 ಆಯಿತು ಶಶಿಯವ್ರ ಮನೆ ಹತ್ರ ಬರೋ ಅಷ್ಟರಲ್ಲಿ. ಸೊ ಬೇಗ ಹೋಗಿ ಬೇಗ ಬಂದ್ಬಿಡೋಣ ಅಂತ ಹೋಗ್ತೀವಿ. ರಿಲೇಷನ್ ಮನೆಗೆ ಈಗ ನಮ್ಮ ಮನೆಗೆ ಯಾರೇ ಬಂದರೂ ಅಷ್ಟೇ, ನಾವು ಬೇರೆಯವ್ರ ಮನೆ ರಿಲೇಷನ್ ಮನೆಗೆ ಹೋದರೂ ಅಷ್ಟೇ, ಮಾತುಕತೆ ಅನ್ನೋದು ಮುಗಿಯೋದೇ ಇಲ್ಲ. ಹಂಗಾಗಿ ಬೇಗ ಬರೋಕ್ಕೆ ಸಾಧ್ಯನೇ ಇಲ್ಲ. ಇವನ್ ಬೆಳಗ್ಗೆನೂ ಅಷ್ಟೇ, ಶಶಿ ನಮ್ಮ ಮನೆಗೆ ಬಂದಾಗ ತುಂಬ ಹೊತ್ತು ಮಾತಾಡ್ತೀವಿ, ಮಾತೇ ಮುಗಿಯಲ್ಲ. ತುಂಬ ನಾನು ಏನು ಗೊತ್ತಾ, ವಿಡಿಯೋನ ಸ್ವಲ್ಪ ಹಾಕಿರ್ತೀನಿ ಅಷ್ಟೇ, ಬಟ್ ತುಂಬಾ ಮಾತಾಡಿರ್ತೀವಿ ನಾವು. ಸೊ ನಾವು ಹೋಗೋ ಅಷ್ಟರಲ್ಲಿ ನಮ್ಮ ಪತಿಯವರ ಅತ್ತೆ ಮಾವನು ಬಂದಿದ್ದರು ಕುಂಕುಮಕ್ಕೆ ಅಂತ. ನಾನು ಹೋದಾಗ ಶಶಿ ಇರಲಿಲ್ಲ. ನಾವು ಹೋದಾಗ ಅಕ್ಕಪಕ್ಕ ಮನೆಯೆಲ್ಲ ಕುಂಕುಮಕ್ಕೆ ಕರಿಯೋಕ್ಕೆ ಅಕ್ಕಪಕ್ಕದವ್ರನ್ನ ಅಂತ ಹೋಗಿದ್ದರು. ಅದಕ್ಕೆ ಅವ್ರ ಅತ್ತೆ ಹೇಳ್ತಾಯಿದ್ರು, ಕೂತ್ಕೊಳ್ಳಿ ಬರ್ತಾರೆ, ಕುಂಕುಮ ಕರಿಯೋಕ್ಕೆ ಹೋಗಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಹಂಗೆ ನಾವು ಕೂತ್ಕೊಂಡು ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅಷ್ಟರಲ್ಲಿ ಯಾರೋ ಕುಂಕುಮಕ್ಕೆ ತೊಗೊಳಕ್ಕೆ ಅಂತ ಬಂದಿರೋರು ಅವರು ನಾನು ಬರ್ತೀನಿ ಅಂತ ಅವರು ಎದ್ದರು. ಆಮೇಲೆ ಅವರು ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತ ನನ್ನ ಮಗ ಒಂದು ವಿಡಿಯೋ ಮಾಡ್ತಾಯಿದ್ದ. ಚೆನ್ನಾಗಿ ಪೂಜೆ ಎಲ್ಲ ಅಲಂಕಾರ ಮಾಡಿ ಎಲ್ಲ ಇಟ್ಟಿರ್ತಾರೆ. ಅವ್ರು ಆಚೆಲೇ ಇಡೋದು ಯಾವಾಗಲೂ ಅಷ್ಟೇ, ದೇವ್ರ ಮನೆ ಚಿಕ್ಕದು ಅಂತ ಅಂದ್ಬಿಟ್ಟು ಚೆನ್ನಾಗಿ ಮಾಡಿದರು.
ಮಾಮ, ಯಾಕೆ ಮಾಮ ಒಂದೇ ಒಂದು
ಕಾಯ್ದು ಮಾಡಿದ್ಯಾ ಒಬ್ಬಟ್ಟು? ಎಲ್ಲರೂ ಒಬ್ಬ ವೇಳೆ ಒಬ್ಬಟ್ಟು ಮಾಡ್ತಾರೆ. ನಾನು ಯಾಕಂದ್ರೆ ಕಾಯ್ದು ಮಾಡಿದ್ದಾರೆ ಅಂತ ಯೋಚನೆ ಮಾಡ್ಕೊಂಡೇ ಬಂದೆ.
ಕಾಯಿಲೆ
ಅದಕ್ಕೆ ಕಾಯಿ ಒಬ್ಬಟ್ಟು ಯಾರು ಮಾಡಿಲ್ಲ. ರಮೇಶ್ ಕುತ್ಕೊಂಡ್ಬಿಟ್ಟು ಅವ್ರು ಕೇಳ್ಬೇಡ ನೀನು.
ಯಾಕೆ ಮಾವ ಗೊತ್ತಿಲ್ಲ ಅವ್ರಿಗೆ?
ಹೇಗ್ ಗೊತ್ತು?
ಅವ್ನ ಪೆಟ್ನೆ ಮಿಕ್ಕವನ.
ಯಾರು ಚೋಟುನ?
ಹಾ, ಊಟ ಮಾಡ್ಸಿರಲ್ಲ ಅವತ್ತು. ಅದಕ್ಕೆ ಇದು ಪಾಪಗೆ ಮಮ್ಮು ಮಮ್ಮು ತಿನ್ನಿಸ್ತಾ ಇದೆ ಅಂತ.
SLC.
ಹ್ಮ್. ಹಾ, ರಮೇಶ್. ಅದಕ್ಕೆ ಈಗ ಆಳೆ ಮೀಸೆ ಬಿಟ್ಬಿಟ್ಟು ಮೊದಲು ಇವ್ರು ಹಿಂಗ ಅನ್ನೋರು, ಈಗ ಇವ್ರು ಎರಡು ಕೈಲಿ ಹಾಕ್ತಾರೆ.
ಸೆಂಟ್ರು ಅದೇ ನಾನು ಸೆಂಟ್ ಮೇರಿಸೇನಾ?
ಇಲ್ಲಿಗೆ ಬರಲ್ಲ ಇಲ್ಲ, ಮತ್ತೆ ಮಕ್ಕ ಕಾಣಿಸಲ್ಲ ಸರಿ.
ಇಲ್ಲಿಂದ ನೀಟಾಗಿ ಕಾಣಿಸಲ್ಲ, ಅಲ್ಲಿಂದ ನೀಟಾಗಿ ಕಾಣಿಸಲ್ಲ.
ಹಿಂಗೆ.
ಆ ಬೆಳಕಿಗೆ.
ಎರಡೇ ತಟ್ಟೆನೇ ಇರೋದು.
ಎರಡರಲ್ಲಿ ಇದ್ದ?
ಎರಡರಲ್ಲಿ.
ಇಲ್ಲ, ಒಂದಲ್ಲೇ ಇರೋದು.
ಬೇರೆ ಬೇರೆ.
ಒಂದೊಂದು ತಿಂಡಿ, ಒಂದೊಂದು ದುಡ್ಡು. ತಿಂಡಿ ನಿಮಗೆ, ದುಡ್ಡು ನಿಮಗೆ.
ಹಾ, ತಿಂದು ಹೊಟ್ಟೆ ತಿಂತಾರೆ.
ಬಾಯಿಗೆ ಒಬ್ಬಟ್ಟು ತಿನ್ನ ಬೇಡವಾ?
ಸರಿ ಸರಿ.
ಅಲ್ಲ, ಸೈಲೆಂಟ್ ಆಗಲ್ವಾ? ಒಬ್ಬಟ್ಟು ತಗೊಂಬರಕ್ಕ ಹೋಗಿ. ಸಾಕ್, ಸಾಕ್, ಸಾಕ್.
ಬೇಡ ಬೇಡ, ಆಗೋಯ್ತು.
ಒಂಚೂರು ಅನ್ನ ಸಾರು ನೋಡ್ರಿ. ಟೀಕು ಇಲ್ಲೂ ಅಲ್ಲದೆ ತಾಂಡಿಕ್ಕು ಗಟ್ಟಿಗೆ ಒಂಚೂರು ಎಲ್ಲ ನೀವೊಂಚೂರು ಹೊರ್ಟಿದ್ರಿ ಯಾಕೆ?
ಮಾತಾಡ್ತಾವ್ರೆ.
ಅಲ್ಲಿ ದೇವ್ರ.
ಅಲ್ಲಿ ಚಿತ್ರಾನ್ನ ಕೊಡ್ಲಿ.
ಆದ್ರೆ ಫುಲ್ ನಾಟಕ ನೋಡ್ಕೊಂಡು ಹೋಗ್ಬೇಕು ಬೆಳಗಿನ ಜಾವ.
ನಾಟಕ ಕೇಳ್ತಾರೆ.
ಟೈಮ್ ಇಲ್ಲ. ಈಗ ಬೆಳಗ್ಗೆ 9 ಗಂಟೆ, 9 ಗಂಟೆಗೆ ಹೋದ್ರೆ ಸುಸ್ತಾಗಿ 7 ಗಂಟೆ ಬರ್ತೀನಿ. ಬಂದ್ರೆ ಸುಸ್ತಾಗಿರ್ತದೆ. ಈಗ ಮನೆ ಕೆಲಸ
ಮತ್ತೆ ತೇಜು ಹುಡುಗಿಯಾಗಿದ್ರೆ
ಏನೋ ಕೆಲಸ ಮಾಡ್ತೀನಿ ಅಂತ ಯಾರು ಬರಲ್ಲ.
ಇಬ್ರು ಹುಡುಗಿರಾಗಿದ್ರೆ ಫಂಕ್ಷನ್ ಮಾಡ್ಬೋದಾಗಿತ್ತು.
ಏನ್ ಬಸ್ ಈ ಬಟ್ಟೆ ಹೊಟ್ಟೆ ಕಡೆ ಮಾಡ್ಕೋಬೇಕು. ಈಗ ತೋರ್ಸಲ್ಲ
ಹೊಟ್ಟೆ.
ಜೀನಿಸ್ ಬಿಡುವ.
ಓಡಾಡ್ಬೇಕು ಅಂದ್ರೆ ಬಂದ್ರು.
ಓಡಾಡ್ಬಾರ್ದು ಅಂತ ಡಿಸೈಡ್ ಆಗಿರೋರು ಬಂದಿದ್ದೀನಿ.
ಆವಾಗಲೇ ನಾನು ಹೇಳ್ದಂಗೆ ಪತಿಯವರ ಮಾವ ಅತ್ತೆನೂ ಕೂಡ ಬಂದಿದ್ದರು ಅಂತ ಹೇಳಿದ್ನಲ್ಲ, ಅವರು ನಮ್ಮನೆಗೂ ಬನ್ನಿ ಕುಂಕುಮ ತೊಗೊಂಡೋಗಿರಂತೆ ಅಂದರು. ಸರಿ ಅಂತ ಅವ್ರ ಮನೆಗೂ ಹೋದ್ವಿ ಕುಂಕುಮ ತೊಗೊಂಡು ಹೋಗೋಣ ಅಂತ. ನನಗೆ ಏನಪ್ಪ ಅಂದರೆ ನಮ್ಮ ಹೇಳಿದ್ನಲ್ಲ, ನಮ್ಮ ಮನೆಗೆ ಆಲ್ರೆಡಿ ಒಂದು 7:30 ಆಗೇ ಹೋಗಿತ್ತು. ನಮ್ಮ ಮನೆಗೆ ಯಾರಾದರೂ ಬಂದಿರ್ತಾರೋ ಏನು ಕತೆಯೋ, ನನಗೆ ಆ ಥರ ನನಗೆ ಗಮನ. ಅದಕ್ಕೆ ಶಶಿ ಹೇಳ್ತಾಯಿದ್ರು, ಅದಕ್ಕೆಗೆಲ್ಲ ಗಮನ ಮನೇಲೇ ಇದೆ, ಯಾರಾದರೂ ಬಂದುಬಿಡ್ತಾರೋ ಏನೋ ಕುಂಕುಮಕ್ಕೆ ಆ ಥರ ಅಂತ ಹೇಳ್ತಾರೆ. ಎಷ್ಟೊತ್ತು ಒಳಗಡೆ ಮಾತಾಡಿದಲ್ಲದೆ ಆಚೆನೂ ನಿಂತ್ಕೊಂಡು ಒಂದು 10 ನಿಮಿಷ ಮಾತಾಡ್ತಾಯಿದ್ವಿ. ಅವಾಗೆಲ್ಲ ನನ್ನ ಗಮನ ಎಲ್ಲ ನಮ್ಮ ಮನೇಲೇ ಇತ್ತು ನನಗೆ. ಅದನ್ನೇ ಶಶಿ ಹೇಳ್ತಾಯಿದ್ರು, ಅಯ್ಯೋ ಅದಕ್ಕೆಗೆಲ್ಲ ಗಮನ ಮನೆ ಹತ್ರನೇ ಇದೆ ಅಂತಂದ್ಬಿಟ್ಟು. ಹೌದಲ್ವ, ಸಂಜೆ ಆದರೆ ಹಬ್ಬದ ದಿವಸ ಮುತ್ತೈದೆಯರು ಬಂದಾಗ ವಾಪಸ್ ಹೋದರೆ ಅದು ಚೆನ್ನಾಗಿರಲ್ಲ ಅಂತ ನನಗೆ ಆ ಥರ ಒಂದು ಗಮನ. ಸೊ ಅದಕ್ಕೆ ನಾನು ಬೇಡ ಬೇಡ ಅಂದ್ರೂ ಅವ್ರು ಟೀ ಇಡ್ತೀನಿ ಅಂದ್ರೂ, ಶಶಿ ಟೀ ಇಡ್ತೀನಿ ಅಂದರೂ ಬೇಡ ಅಂದೆ. ಅವ್ರ ಅತ್ತೆ ಏನು ಮಾಡಿದ್ರು, ಕುಂಕುಮ ಕೊಡೋ ಗ್ಯಾಪಲ್ಲಿ ಹೋಗಿ ಒಬ್ಬಟ್ಟು ಹಾಕೊಂಬಂದ್ಬಿಟ್ರು. ಒಬ್ಬಟ್ಟನ್ನ ಅರ್ಧ ಅಷ್ಟೇ ತಿಂದಿದ್ದು, ಬೇಗ ಬೇಗ ಹೋಗೋಣ ಅಂತ. ಇಲ್ಲಿ ಬಂದರೆ ಆಂಟಿ ಟೀ ಇಡ್ತೀನಿ ಅಂದರು, ಬೇಡ ಅಂದರೂ ಕೇಳಲ್ಲ. ನಮ್ಮನೆಯವ್ರಿಗೆ ಏನು ಅಂದರೆ ಟೀ ಎನಿ ಟೈಮ್ ಬೇಕೇ ಬೇಕು ಆಗೋದು. ಅದಕ್ಕೋಸ್ಕರ ಅವರು ಇಡೀ ಅತ್ತೆ ಅಂತ ಅವ್ರ ಅತ್ತೆಗೆ ಹೇಳ್ಬಿಟ್ರು. ಸರಿ ಸರಿ ಅಂತ ಬೇಗ ಬೇಗ ಟೀ, ನಾನಂತೂ ಟೀ ಕುಡಿಲಿಲ್ಲ, ನಮ್ಮ ಮನೆಯವ್ರು ಟೀ ಕುಡಿದ್ರು, ಅಂಕಲ್ ಟೀ ಕುಡಿದ್ರು, ನಮ್ಮ ಚೋಟು ಕುಡ್ದ ಅನಿಸುತ್ತೆ, ಮರ್ತೋಗ್ಬಿಟ್ಟಿನಿ, ತುಂಬ ದಿನ ಆಯ್ತಲ್ಲ ಹಾಗಾಗಿ. ಸೊ ಅವ್ರ ಮನೇಲೂ ಕೂಡ ಬೇಗ ಕೊಡಿ ಆಂಟಿ ಕುಂಕುಮ ಹೋಗಬೇಕು ಅಂತಂದ್ಬಿಟ್ಟು ಅವ್ರ ಮನೇಲೂ ಇಸ್ಕೊಂಡು ಅಲ್ಲಿಂದ ಹೊರಟ್ವಿ. ಅಷ್ಟರೊಳಗಾಲೇ ನಾವು ಬರಬೇಕಾದ್ರೆ on the way Manju aunty phone ಮಾಡಿದರು, ಎಲ್ಲಿದ್ದೀರಾ ಬನ್ನಿ ಕುಂಕುಮಕ್ಕೆ ಅಂತ. ಏಕೆಂದರೆ ಸಾಮಾನ್ಯ ಎಲ್ಲರಿಗೂ ಗೊತ್ತು, ನಾನು 6:30 ಅಷ್ಟೊತ್ತಿಗೆ ಎಲ್ಲರನ್ನೂ ಕರಿಯೋಕ್ಕೆ ಹೋಗಿರ್ತಿದ್ದೆ ನಾನು ವರ್ಷ ವರ್ಷ. ಈ ವರ್ಷ ಸ್ವಲ್ಪ ಲೇಟ್ ಆಯ್ತಲ್ವ ಹಾಗಾಗಿ. ಸೊ ಹಂಗೆ ಕೆಳಗಡೆ ಯಾರ್ಯಾರು ಇದ್ದಾರೋ ಅವ್ರನ್ನೆಲ್ಲ ಮುಗಿಸ್ಕೊಂಡು ಒಂದೇ ಸರಿ ಮೇಲ್ಗಡೆ ಹತ್ತು ಬಿಡೋಣ ನಮ್ಮ ಮನೆಗೆ ಅಂತ ಬರ್ತೀನಿ. ಅದಕ್ಕೆ ಅಷ್ಟೊತ್ತಿಗೆ ಪ್ರೇಮ ಆಂಟಿ ಮನೆಗೆ ಬಂದೆ ನಾನು. ಆಂಟಿ ಹೌದು ನಾನು ಅಂದ್ಕೊಂಡೆ ಯಾಕೆ ಬರಲಿಲ್ವಲ್ಲ ಚೈತ್ರ ಅಂತ ಆಂಟಿ ಅಂದ್ಕೊಂಡ್ರಂತೆ, ಆ ಥರ ಹೇಳ್ತಾಯಿದ್ರು. ಅದಕ್ಕೆ ಇಲ್ಲ ಆಂಟಿ ಹಿಂಗೆ ಹಿಂಗೆ ಅಂತ ಅಂದೆ. ಹೇಳ್ತಾಯಿದ್ರು ಆಂಟಿ ನಾನು ನೋಡಿದೆ ನೀವು ಹೋಗಿದ್ದು ಸಂಜೆ ಆವಾಗಲೇ ಎಲ್ಲೋ ಹೋಗ್ತಿದ್ದೀರಾ ಅಂತ ಸುಮ್ಮನೆ ಅದೇ ಅಂತ ಆಂಟಿ ಹೇಳ್ತಿದ್ರು. ಆಂಟಿ ಮನೇಲೂ ಚೆನ್ನಾಗಿ ಅಲಂಕಾರ ಮಾಡಿದರು. ಅವ್ರ ಮೊಮ್ಮಗ ಇರಲಿಲ್ಲ, ಮೊಮ್ಮಗ ಎಲ್ಲಿ ಹೋದ ಆಂಟಿ ಅಂತ ಕೇಳ್ತಾಯಿದ್ದೆ. ಇಲ್ಲ ಅವ್ರ ಅತ್ತೆ ಮನೆಗೆ ಹೋಗಿದ್ದಾನೆ ಅಂತ ಹೇಳ್ತಾಯಿದ್ರು. ಸರಿ ಅವ್ರ ಮನೆಗೂ ಎಲ್ಲ ಇಸ್ಕೊಂಡು ಬನ್ನಿ ಆಂಟಿ ನೀವು ಕುಂಕುಮಕ್ಕೆ ಅಂತ ಹೇಳಿಬಿಟ್ಟು ಅವ್ರ ಮನೆಯಿಂದ ಹೊರಟು ನೆಕ್ಸ್ಟು ಹೋಗಿ ಇವ್ರ ಮನೆ ಇನ್ನೇನು ಮೇಲ್ಗಡೆ ಹೋಗೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಪೂರ್ಣಿಮಾ ಆಂಟಿ ಸಿಕ್ಕಿದ್ರು. ಪೂರ್ಣಿಮಾ ಆಂಟಿಗೆ ಫೋನ್ ಮಾಡೋಣ ಅನ್ಕೊತಾ ಇದ್ದೆ, ಅಷ್ಟೊತ್ತಿಗೆ ಆಂಟಿನೇ ಬಂದ್ರಲ್ಲ ಬನ್ನಿ ಆಂಟಿ ಅಂತ ಅವ್ರನ್ನೂ ಕರೆದ್ಬಿಟ್ಟು ಮಂಜು ಆಂಟಿ ಮನೆಗೆ ಬಂದೆ. ಮಂಜು ಆಂಟಿ ಮನೇಲಿ ಹೋದ ವರ್ಷ ದೇವ್ರ ಮನೇಲೇ ಕುಂಡಿಸಿದ್ರು ಆಂಟಿ, ಈ ವರ್ಷ ಆಚೆಲಿ ಕುಂಡಿಸಿದ್ರು ಆಂಟಿ. ಅದಕ್ಕೆ ಇಲ್ಲ ಮೂರು ಈ ಸರಿ ಇನ್ನೊಂದೇನು ಅಂದರೆ ಪ್ರತಿಯೊಬ್ಬರು ಮನೇಲೂ ಅನ್ಕೋತೀನಿ, ನನಗೆ ಗೊತ್ತಿರೋ ಹಾಗೆ 3 ದಿವಸ ಕುಂಡಿಸಿರ್ತಾರೆ ದೇವ್ರನ್ನ. ಏನಕ್ಕೆ ಅಂದರೆ ಪೌರ್ಣಮಿ ಬಂತಲ್ವ ಹಾಗಾಗಿ. ಸೊ ನಾನು ಇದೇ ಫಸ್ಟ್ ಟೈಮು 3 ದಿನ ನಾನು ಕೂಡ ಇಟ್ಟಿದ್ದೆ ದೇವ್ರನ್ನ. ಭಾನುವಾರನೇ ನಾನು ಕಳಸನ ಸೊಡ್ಲಿಸಿದ್ದು, ಏಕೆಂದರೆ ಪೌರ್ಣಮಿ ಬಂತು ಅಂತ ಅಂದ್ಬಿಟ್ಟು. ಆಂಟಿಯವ್ರು ಮಾತ್ರ 3 ವರ್ಷ ಯಾವಾಗಲೂ ಅಷ್ಟೇ 3 ದಿನ ಇಟ್ಟೇ ಇಟ್ಟಿರ್ತಾರೆ. ಸೊ ಹಂಗಾಗಿ ಆಂಟಿನ ಹಿಂಗೆ ಸ್ವಲ್ಪ ಮಾತಾಡಿಕೊಂಡು ಬನ್ನಿ ಆಂಟಿ ಕುಂಕುಮಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾನು ಹೊರಟೆ.
ಸರಿ, ನಾನು ಮೇಲಕ್ಕೆ ಹೋದೆ. ಅಷ್ಟರೊಳಗೆ ಪೂರ್ಣಿಮಾ ಆಂಟಿನೂ ಬಂದರು. ಇವರು ಅವ್ರ ವಾರ್ಗಿತ್ತಿ ಅಂತೆ, ಪೂರ್ಣಿಮಾ ಆಂಟಿಯವರ ವಾರ್ಗಿತ್ತಿ. ಸೊ ಆಂಟಿ ಏನು ಹಬ್ಬ ಮಾಡಲ್ಲ, ಹಂಗಾಗಿ ಊಟ ಮಾಡಿ ಆಂಟಿ ಅಂದರೆ ಇಲ್ಲಪ್ಪ ಬೇಡ ಅಂದರು. ಅಟ್ಲೀಸ್ಟ್ ಒಬ್ಬಟ್ಟಾದರೂ ತಿನ್ನಿ ಆಂಟಿ ಅಂತ ಅಂದ್ಬಿಟ್ಟು ಒಂದೊಂದು ಒಬ್ಬಟ್ಟು ಹಾಕ್ಕೊಟ್ಟು ಕೋಸಂಬರಿ ಹಾಕ್ಕೊಟ್ಟಿದ್ದೆ ಆಂಟಿಗೆ.
ಈ ಸರಿ ನವರಾತ್ರಿ ಕರಿತೀನಿ ಬಾ. ಊಟ ಆಯ್ತಾ?
ಮಾನ್ಯ. ಅವ್ರ ಹೆಸರು ಮಾನ್ಯ, ಮಾನ್ಯ ಚಿತ್ರ.
ದೊಡ್ಡ ಹಬ್ಬಗೂ ಕರಿತೀನಿ.
ಮಾನ್ಯ ಇಲ್ಲೇ ಹತ್ರ ಅಲ್ಲ, ಅದು ಗೊತ್ತಲ್ಲ ಮಾನ್ಯ.
ಬರ್ತಾರೆ ಬರ್ತಾರೆ.
ಒಂದ್ಸರಿ ಊರಿಗೆ ಹೋಗಿದ್ರಿ ನೀವು?
ಹೋಗಿದ್ದ.
ಅವಾಗ ರಜಾ ಇರುತ್ತಲ್ಲ ಸ್ಕೂಲು.
ಇಲ್ಲ, ರಜಾ ಇಲ್ಲಿ ಇರುತ್ತೆ ಆಂಟಿ.
ದಸರಾ.
ಇಲ್ಲ ಇಲ್ಲ, ದಸರಾ.
ಈ ಸರಿ ಬೇಗ ಬಂದಿದೆ.
ಹೌದಾ? ಈ ಸಲ ರಜೆ ಇಲ್ಲ, ಹೋದ್ ಸಲ ರಜೆ.
ಹೂವೆಲ್ಲ ಇಂಗ್ಲೀಷ್ ಆಗೈತೆ ದೊಡ್ಡಮ್ಮ.
ಆಟ ಬರ್ಬೇಡ.
ಅದು ಆಗಿಲ್ಲ, ಯಾರನ್ನ ಬಂದ್ರೆ ಅಯ್ಯೋ, ನಾ 2 ಗಂಟೆ ಎಚ್ಚರಿಕೆ 2:30ಗೆ ಆಂಟಿ, 5:30 ಆಯ್ತು.
ಆಗುತ್ತೆ.
ಇದೆಲ್ಲ ರೆಡಿ ಮಾಡಿ ಮಲಗಿದ್ದೆ ನಾನು.
ನಾನು ರೆಡಿ ಬೆಳಗ್ಗೆ ಬೇಗ ಟೈಮ್ ಆಗ್ಬಿಡುತ್ತೆ.
ಆದ್ರೂ ಆಗಲ್ಲ. ಬೇಗ ಆಗ್ಬಿಡುತ್ತೆ.
ಬೆಳಗ್ಗೆ ಮಾಡೋದು ಮಧ್ಯಾಹ್ನ ಆಗ್ತದೆ.
ಅದೇ ಮೇನ್ ರಿಸ್ಕ್ ಒಬ್ಬಟ್ಟು ತಟ್ಟೋದು.
ನೀವು ಬೆಳಗ್ಗೆ ರೆಡಿ ಮಾಡಕ್ಕಿದ್ರೆ ಮಧ್ಯಾಹ್ನ ಆಗ್ತದೆ.
ಲೇಟ್ ಆಗುತ್ತೆ.
ಸಾಮಾನ್ಯ ಎಲ್ಲರೂ
ಎಲ್ಲ ಅಷ್ಟೇ, ಇವಾಗ ಎಲ್ಲ ರೆಡಿ ಮಾಡ್ಬಿಡ್ತಾರೆ, ಇಲ್ಲಾಂದ್ರೆ ಆಗಲ್ಲ.
ಆಗೋದಿಲ್ಲ ಆಂಟಿ.
ಇಲ್ಲ.
ಆಕಿ ಈ ವರ್ಷ ಬಂದ್ರ ನಮ್ಮನೆಗೆ ತಿಂಡಿ ಬನ್ನಿ ಅಂತ ಹೇಳಿದ್ದೆ. ಯಾವ ವರ್ಷ 11 ಗಂಟೆ ಅವ್ರು ಹೋಗಿದ ತಕ್ಷಣ
ಇದ್ದಾರಾ?
ನಮ್ಮ ಮನೇಲಿ.
ಎಲ್ಲ ಇದೀವಿ.
ನಿಮಗೆ ಗೊತ್ತಲ್ಲ, ಎಲ್ಲರ ಮನೇಲೂ ಅದೇ ಅಂತ. ಬರ್ತೀವಿ.
ನಾನೆಲ್ಲ ಹೋಗಿದ್ದು, ಈಗ ಬಂದು.
ನಾವು ಜಾಗ ಹೆಚ್ಚು ಕಡಿಮೆ IPL ಮುಗೀತು, ಕೇಬಲ್ ಕಟ್.
ಅಯ್ಯೋ, IPL ಬಂದ್ರೆ.
ಟಿವಿ ಕಳಿಸಿ ಹೇಳಿದ್ದೆ ಮುಂಚೆನೆ.
ಅಕ್ಕ ಮುಕ್ಕಾಲು ಗಂಟೆ ಊಟ ಮಾಡ್ತಾನೆ ನಿಧಾನಕ್ಕೆ, ಹೊಟ್ಟೆ ತುಂಬಿ ಇನ್ನೊಂದು ಸ್ವಲ್ಪ ಇಕ್ಕೋತಾನೆ, ಯಾಕಂದ್ರೆ ಹೊಟ್ಟೆ ನೋವು. ಅದಕ್ಕೆ ಬೇಡ ಬೇಡ, ಡೈಲಿ ಸೈಡ್.
ಇಂಡಿಯಾ
ಅವರಿದ್ರೆ ಎಷ್ಟೊತ್ತು.
ನಾನು ಹತ್ತಕ್ಕಾಗಲ್ಲ ಅವರಿಗೆ, ಆಂಟಿ ನಕ್ಕೆ ನೀವು ಬರ್ತೀರಾ ಆಂಟಿ ಅಂತ.
ಅದಕ್ಕೆ ಮಮ್ಮಿ ನೀವು ಹೋಗ್ ಬನ್ನಿ, ನನಗೂ ಆಗಲ್ಲ, ನಾನು ವರ್ಷ ಬಂದು ಆಗುತ್ತೆ.
ಹೌದಾ? ಅಲ್ಲ, ಹತ್ಬೇಕು, ಆದ್ರೆ ಇವಾಗ ನಾವೆಲ್ಲ ಸೂಕ್ಷ್ಮ ಅಲ್ವಾ, ಈಗ ನೋಡುವ ಗೊತ್ತಾಗ್ತದ. ಅವಾಗಿನವ್ರು ಏನ್ ಮಾಡಿದ್ರು ನಡೀತಿತ್ತು ಶಕ್ತಿ.
ಕೊರೋನಾ ವೈರಸ್ ಇತ್ತಲ್ಲ, ಅದು ಪ್ರತಿಯೊಬ್ಬರಿಗೂ ಬಂದು ಹೋಗೈತೆ. ಬಟ್ ಕೆಲವ್ರಿಗೆ ಎಫೆಕ್ಟ್ ಆಗುತ್ತೆ, ಕೆಲವ್ರಿಗೆ ಏನು ಎಫೆಕ್ಟ್ ಆಗಿಲ್ಲ. ಅದು ಬಂದೋದ್ಮೇಲೆ ಮತ್ತೆ ಇಂಜೆಕ್ಷನ್ ಬೇರೆ ಹಾಕ್ಸೋಲ್ಲ, ಒಂದು ಡೌನ್ ಆಗ್ಬಿಡು, ಒಂದು ಸ್ಟೆಪ್ ಮನುಷ್ಯ ವೀಕ್ ಆಗ್ಬಿಡು ಟೋಟಲ್ ಜನ. ಚೆನ್ನಾಗಿ ಅನ್ಸುತ್ತೆ.
ಇದೇ ಬಂದಿದ್ದಾರೆ ಈಗ. ಪಾಪ ಬೇಗ
ಇಲ್ಲ, ಇಲ್ಲಿ ಬರ ಹತ್ರ ಕಾಣ್ತದೆ.
ಸಾಕ್ ಸಾಕ್, ಅಲ್ಗೋದ ಇದಕ್ಕೆ ಕಾಣಿಸಲ್ಲ. ಈ ಕಡೆ ಇವಣ್ಣ ಕಾಣಿಸಲ್ಲ.
ನಾನು ಮಾತಾಡ್ಕೊಂಡ್ ಬಂದೆ ಕಣಮ್ಮ, ಬಾ ಅಂತ.
ಒಟ್ನಲ್ಲಿ
ಬರುತ್ತೆ, ಆಮೇಲೆ ಮಧ್ಯರಾತ್ರಿ ಬರುತ್ತೆ.
ಇನ್ನು 15 ಡೇಸ್ ಆಯ್ತು ಇದು ಮಳೆ. 15 ಡೇಸ್ ಆಗೈತೆ, ನೋಡ್ಬೇಕು.
ಚಿಂಟು.
ಹೆಂಗೋ ಹಬ್ಬ ಮುಗ್ದೈತೆ ಅನ್ಸುತ್ತೆ. ಅಲ್ವಾ?
ಏನ್ ಕಾಣಲ್ಲ, ಏನ್ ಯಾವತ್ತೇನ್ ಕಾಣ್ಸಿಲ್ಲ, ಕಾಣೋದು ಇಲ್ಲ. ಈಗ ಯಾಕೆ ನಿಂತ್ಕಂತ ಅಂತ ಇದ್ದೀರಾ? ನಾನು ಹೇಳಿದ್ದು ಇವಳು
ಅಂದ್ರೆ ಅವ್ರು ಸಪೋರ್ಟ್ ಮಾಡ್ತಾನೆ, ಅಣ್ಣನೂ ಸಪೋರ್ಟ್ ಮಾಡ್ತಾರೆ.
ಮಾಡ್ತಾರೆ. ಉಲ್ಟಾ ಇಟ್ಕೊಂಡು, ಉಲ್ಟಾ ಇಟ್ಕೊಂಡು.
ನಾನು ಬೆಲ್ಲ ಅಡ್ಡ ಇಟ್ಬಿಡ್ತೀನಿ.
ಉಲ್ಟಾನೇ ಇಟ್ಕೊಂಡು, ಸೀದಾನೇ ಇಟ್ಕೊಂಡು ಸಪೋರ್ಟ್ ಮಾಡ್ತಿದಾರ, ಅದು ಬೇಕು ಇರಲ್ವಾ ಆಂಟಿ? ಹಾ, ಮತ್ತೆ
ನಾನು ಬೆಲ್ಲ ಅಡ್ಡ ಇಟ್ಬಿಡ್ತೀನಿ, ಇನ್ನೊಂದ್ಸಲ ವಿಡಿಯೋ ಮಾಡಕ್ಕೆ ಹೇಳ್ಬಾರ್ದು. ಅದಕ್ಕೆ ಅವ್ರು ನೋಡ್ಬೋದಾ?
ಅಂದ್ರೆ ಎರಡು ಕಾಲು ಎಲ್ಲರಿಗೂ ಆಗುತ್ತೆ ಅಂತ ತಂದವ್ರೆ. ಅದು
ನಾವು ಸ್ವಲ್ಪ ದಪ್ಪ ಇದೀವಲ್ಲ, ಸಣ್ಣ ಇದೀವಲ್ಲ.
ಎರಡು ಕಾಲ ಎರಡು ನಾಲ್ಕು.
ಹಾ, ಎರಡು. ನಿಮ್ಗೆ ಆಗುತ್ತಲ್ಲೇನೆ?
ರಾಂಗ್.
ಎಲ್ಲ ಅಂಗಡಿಯವ್ರು ಫೋನಲ್ಲಿ ಇಟ್ಕೊಂಡಿಲ್ಲ. ನಮ್ಮ ಮನೆಯವ್ರು ಬರ್ತಾರೆ, ಇಂಥ ಬೇಕಾದ್ರೆ ಪ್ಯಾಕ್ ಮಾಡ್ತಿರ್ತಾರೆ. ಇವ್ರು ಕಾಣಿಸದೆ ತಗೊಳಕ್.
ಹಾ. ಇಲ್ಲ ಅಂದ್ರೆ ನಾನ್ ಬೇರೆ ಮೆರವಣಿಗೆ ಮಾಡ್ಕೊಂಡು ನೋಡ್ಬೇಕಲ್ಲ.
ಇಲ್ಲ, ನಾನೇ ಹೋಗೋಣ ಅನ್ಕೊಂಡಿದ್ದ. ಫೋನ್ ಮಾಡ್ಬೇಕು ಶೈಲ ಹೇಳಿದ್ಮೇಲೆ ಗೊತ್ತಾಗ್ತದೆ ಇದ್ದೀರಾ ಅಂತ. ನಾಳೆ ಬನ್ನಿ.
ಕಲ್ ಕಾಣಿಸ್ತಾ ಇಲ್ಲ ಬಿಡಿ.
ಎಡಿಟ್ ಮಾಡ್ತಾರೆ.
ಹಾಯ್, ನಾನೇ ಬಿಡ್ಬಿಡಿ.
ಉಣ್ಣಕ್ಕೆ ಹಾಕೊಂಡು.
ಊಟಕ್ಕೆ ಬರೋಣ ಅಂತಿದ್ವಿ.
ಅದನ್ನ ಕುಡಿಯಲಿ. ಏಯ್,
ಅಪ್ಪ, ದಯವಿಟ್ಟು ಬೇಡ ನನಗೆ. ನಾನು ಬೇಕಾದ್ರೆ ನಾಳೆ ತಿಂತೀನಿ, ಶೈಲ ಮೇಲೆ ಇರೋದೆಲ್ಲ ಇವತ್ತು ಬೇಡ.
ಒಂದಿನ ಹೋಗ್ಲಿ ಬಂದಿದ್ವಿ.
ತೇಜುಮ.
ನೀನ್ ತಿನ್ನಮ್ಮ, ನಾನು ಆಮೇಲೆ ತಿಂತೀನಿ.
ಹಂಗೆ ಬಾಯಿಗೆ ಇಟ್ಟು, ಹಂಗೆ ಹಂಗೆ ಬಾಯಿಗೆ ಇಕ್ತಾರೆ.
ಯಾವಾಗ ಬಂದ್ರಿ ನೀವು ಊರಿಂದ?
ಬೆಳಿಗ್ಗೆ ಪೂಜೆ ಬರೋಣ ಹೌದು. ಇಲ್ಲಿ ಇಲ್ಲಿ ಆಂಜನೇಯ ಸ್ವಾಮಿ ಪೂಜೆ ಪೂಜೆ ಕೊಡಿ.
ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದಿಷ್ಟು ಆಗಿತ್ತು ನಮ್ಮ ವರಮಹಾಲಕ್ಷ್ಮಿ ಹಬ್ಬ vlog. Thank you for watching. See you, take care, bye bye.